ಸ್ಮಶಾನಕ್ಕೆ ಕಿವಿ ಕೊಟ್ಟಿದ್ದ. ಸ್ಮಶಾನಕ್ಕೆ ಕಿವಿ ಕೊಟ್ಟು ಕೇಳಾಕತ್ತಿದ್ದ. ಅವನ್ ದೋಸ್ತ್ ಬಂದು ಕೇಳಿದ, ಏನ್ ಕೇಳಾಕತ್ತೀಯೋ, ಇದು ಸ್ಮಶಾನ ಅಂದವ. ಅದಕ್ಕವ ಅಂದ, ಇಲ್ಲೋ ನಮ್ಮೂರಾಗ ನಾನು ನಂದು ಅಂತ ಬಹಳ ಮೆರೆದಾಡಿದ್ವು, ಎಲ್ಲಾ ತಣ್ಣಗ ಮಲ್ಕೊಂಡವು, ಸೌಂಡ ಬರವಲ್ತು, ಅದಕ್ಕೆ ಕಿವಿ ಕೊಟ್ಟು ಕೇಳಾಕತ್ತೀನಿ ಅಂದವ ಗೆಳೆಯ. ಹೇಳಿಲ್ಲ ಇಂಗ್ಲಿಷ್ ಒಳಗ, graveyard is full of the one who said only I can change this world. ಈ ಸ್ಮಶಾನ ಯಾವುದರಿಂದ ತುಂಬಿದೆ? ಸ್ಮಶಾನ ಹೆಣಗಳಿಂದ ತುಂಬಿಲ್ಲ, ಸ್ಮಶಾನ ತುಂಬಿದ್ದು ನಾ ಅಂದ ವ್ಯಕ್ತಿಗಳಿಂದ. ಎಷ್ಟು ಒದರಾಡ್ಯಾನ, ಏ ಕುಂದರು, ಏ ನಿಂದರು, ನಾ ಆಡಿದ್ರ ಆಟ, ನಾ ಚಾಲೂ ಮಾಡಿದ್ರ ಗಾಡಿ ಅಂದಾವೆಲ್ಲ ಮಲ್ಕೊಂಡಿಲ್ಲ ತಣ್ಣು ಎದ್ದು ಬಂದಾನೇನ್ ಯಾವತ್ತು? ಮೆರೆದಾಡ್ದವ ಎಲ್ಲಿ ಹೋಗ್ಯಾನ? ನಾ ನಂದು ಅಂತ ರಾಜರು ಮಹಾರಾಜರು ಏನೆಲ್ಲ ಮೆರೆದಾಡಿದ್ರು ಅಹಂಕಾರಿಯಾಗಿ, ಉಸುರು ತಣ್ಣಗ ಮಲ್ಕೊಂಡಿಲ್ಲ. ಎಷ್ಟು ಜನ ನಮಗ್ ನೆನಪದಾರ ಹೇಳ್ರಿ ನೋಡು, ಎಷ್ಟು ಕೋಟೆಗಳು ಉಳ್ದಾವ್ ಹೇಳ್ರಿ ನೋಡು. ಏನೂ ಉಳಿಯೋದಿಲ್ಲ, ಉಳಿಯೋದು ಒಂದೇ ನಿಷ್ಕಲ್ಮಶವಾದ ಆತ್ಮ. ಅದೇ ಮೂರನೇ ಶ್ಲೋಕದ ವಿವರಣೆ. ನಮಗೆಲ್ಲ ಗೊತ್ತೈತಿ ಮಹಾಭಾರತ ಯಾಕೆ ನಡೀತು ಅಂತ ನಮಗೆಲ್ಲ ಗೊತ್ತು. ಎಷ್ಟು ಭಯಾನಕ ಯುದ್ಧ ಮಹಾಭಾರತ. ನಾವೆಲ್ಲ ಅಂತೀವಿ ಮಹಾಭಾರತ ಗೆಲುವು ಸೋಲುಗಳ ಆಟ ಅಂತ ಓದ್ಕೊಂತ ಬಂದ್ವಿ. ಆದ್ರ ಮಹಾಭಾರತ ಯುದ್ಧದೊಳಗ ನಾವೆಲ್ಲ ನೋಡಿ ಎಷ್ಟು ರಕ್ತಗಳು ಹರಿದಾವ, ಎಷ್ಟು ಎಕರೆ ಒಳಗ ರಕ್ತಗಳು ಹರಿದಾವು, ಸಣ್ಣ ಸಣ್ಣ ಜಾಗದೊಳಗಲ್ಲ, ಎಷ್ಟು ಎಕರೆ ಒಳಗ ರಕ್ತಗಳು ಹರಿದಾವ ನಾವೆಲ್ಲ ನೋಡಿ. ನೋಡಿದ್ರೆ ಎಷ್ಟು ನೋಡಿದ್ರು ರಕ್ತನೇ. ಅವತ್ತು ರಕ್ತಪಾತವಾಗಿದ್ದು 18 ಅಕ್ಷೋಹಿಣಿ ಸೈನ್ಯದ್ದು ರಕ್ತಪಾತ ಆಗಿತ್ತಲ್ಲ. ಎಂತಹ ಭಯಾನಕ ಕ್ರೂರವಾದ ಯುದ್ಧ. ಯುದ್ಧ ಅಂದ್ರ ಬರೇ ಗೆಲುವು ಸೋಲು ಅಲ್ಲ, ಯುದ್ಧ ಅಂದ್ರ ಬರೀ ರಕ್ತ ಅಂತ ಹೇಳ್ತಾರೆ ಸಾಕ್ರೆಟಿಸ್. ಯುದ್ಧ ಅಂದ್ರ ಗೆಲುವು ಸೋಲಲ್ಲ, ಯುದ್ಧ ಅಂದ್ರ ಬರೀ ರಕ್ತ. ಯಾರು ಮಾಡಿದ ತಪ್ಪಿಗೆ ಯುದ್ಧ ಆಕ್ಯಾವು? ಸಮಾಜದಾಗ ನೀವು ನೋಡ್ರಿ, ಯುದ್ಧ ಎದಕ್ಕಕ್ಕವು? ದೊಡ್ಡವ್ರು ಮಾಡಿದ ತಪ್ಪಿಗೆ ಸೈನಿಕರ ಬಲಿ ಅಕ್ಕರ, ಹೌದಿಲ್ಲ? ಸಮಾಜದಾಗನು ಹಂಗೆ, ದೊಡ್ಡವ್ರು ಯಾರೋ ಹಚ್ಚಿದ ಬೆಂಕಿಗೆ ಬಡವರೆಲ್ಲ ಉರಿದು ಹೋಗ್ಯಾರ, ಹೌದಿಲ್ಲ? ಇದು ಸಮಾಜದೊಳಗೆ ನಡೀತದೆ. ಯುದ್ಧನೂ ಅಲ್ಲೂ ಹಂಗೆ ಆಯ್ತು. ದ್ರೌಪದಿ ನಮಗೆಲ್ಲ ಗೊತ್ತದ, ಅತಿ ದೊಡ್ಡ ಮಹಾಭಾರತದ ಪಾತ್ರ ದ್ರೌಪದಿ. ಒಂದು ದಿನ ಪಾಂಡವರೆಲ್ಲರೂ ಯುದ್ಧವನ್ನ ಗೆದ್ದು ಆರಾಮ ಮಲ್ಕೊಂಡಿದ್ರು, ಟೆಂಟ್ ಹಾಕಿದ್ರು, ಎಲ್ಲ ಆರಾಮ ಮಲ್ಕೊಂಡಿದ್ರು. ಪಾಂಡವರಿಗೂ 5 ಜನ ಮಕ್ಕಳಿದ್ರು ಸಣ್ಣವರು, ಅವರು ಗೆದ್ದ ಖುಷಿ ಒಳಗ ಆರಾಮ ಮಲ್ಕೊಂಡಿದ್ರು. ನಮಗೆಲ್ಲ ಗುರು ದ್ರೋಣರು ಗೊತ್ತದ. ಗುರು ದ್ರೋಣರನ್ನ ಪಾಂಡವರು ಕೊಂದ್ರು ಅನ್ನೋ ಕಾರಣಕ್ಕೆ ಅವ್ರ ಮಗ ಅಶ್ವತ್ಥಾಮ ನಮಗೆಲ್ಲ ಗೊತ್ತದ. ಅಶ್ವತ್ಥಾಮ ಖಡ್ಗ ತಗೊಂಡು ಪಾಂಡವರ ಏರಿಯಾಗ ಬಂದ, ಅವ್ರ ಕ್ಷೇತ್ರಕ್ಕೆ ಬಂದ. ಏನು ಪಾಂಡವರು ಮಲಗಿದ್ರಲ್ಲ 5 ಜನ, ಅವರು ಆ ಕಡೆ ಟೆಂಟ್ನ್ಯಾಗ ಮಲಗಿದ್ರು, ಈ ಕಡೆ ಟೆಂಟ್ನ್ಯಾಗ ಮಲಗಿದ ಸಣ್ಣ ಪಾಂಡವರು ಏನು ಮಕ್ಕಳಿದ್ರಲ್ಲ, ಅವರು 5 ಜನ ಪಾಂಡವರಂತ ತಿಳ್ಕೊಂಡೇನೆ ಕಡದು ಬಿಟ್ಟಾರುಂಡ. 5 ಜನ ಪಾಂಡವರನ್ನ ಮಕ್ಕಳು ಸತ್ತು ಹೋದ್ರು, ನಾವು ಓದ್ತೀವಿ. ಅದಾದ ಮ್ಯಾಗ ಎಷ್ಟು ಅದ್ಭುತ ಸನ್ನಿವೇಶ ಅಂದ್ರ, ದ್ರೌಪದಿ ಬಂದು ಮಕ್ಕಳೆಲ್ಲಾ ಸತ್ತಿರೋದನ್ನ ನೋಡಿ ದುಃಖ ಪಡ್ತಾಳ, ಅಳ್ತಾಳ. ಪಾಂಡವರು ಯೋಚನೆ ಮಾಡ್ತಾರ, ಅಶ್ವತ್ಥಾಮನನ್ನ ಕ್ರೂರವಾಗಿ ಸಾಯಿಸುನು, ಮಕ್ಕಳೇನು ಪಾಪ ಮಾಡಿದ್ವು, ಮಕ್ಕಳನ್ನ ಸಾಯಿಸಿದ್ನಲ್ಲ ಇವ ಅಶ್ವತ್ಥಾಮ, ಇವನ್ನ ಬಿಡುದು ಬೇಡ ನಾವು ಅಂತ ನಿರ್ಧಾರ ಮಾಡಿದ್ರು. ಅವಾಗ ದ್ರೌಪದಿ ಅಂದ್ಲು, ಬಿಟ್ಟು ಬಿಡ್ರಿ ಅಶ್ವತ್ಥಾಮ. ಕ್ಷಮೆ ಗುಣ ಅಂತಂದ್ರೆ ತಾಯಿಯವ್ರಂದ್ರ ನೋಡ್ಬೇಕು ನಾವು, ಹೌದಿಲ್ಲ? ಕುಡಿದು ಬಂದ ಗಂಡನನ್ನ ಕ್ಷಮ ಮಾಡ್ತಾರೆ, ಉಡಾಲತನದೊಳಗ ಹೋದ ಮಕ್ಕಳನ್ನ ಕ್ಷಮ ಮಾಡ್ತಾರೆ. ಸಮಾಜದೊಳಗ ಎಷ್ಟು ನೋವುಗಳು ಬಂದ್ರು, ಟೀಕೆಗಳು ಬಂದ್ರು, ಮನೆಗಷ್ಟೇ ಸೀಮಿತ ಆಗು ನೀನು ಹೆಣ್ಣು ಅಂದ್ರುನು ಅದನ್ನ ಸ್ವೀಕಾರ ಮಾಡಿ ಕ್ಷಮ ಮಾಡ್ತಾರಲ್ಲ, ತಾಯಿಯ ದೊಡ್ಡ ಗುಣ ಅದು. ಹಂಗ ದ್ರೌಪದಿ ಕಣ್ಣ ಮುಂದ ಮಕ್ಕಳ ಹೆಣ ಅದಾವ, 5 ರುಂಡ ಹೋಗ್ಯದ, ಆದರೂ ದ್ರೌಪದಿ ಅಂತಾಳ, ಬಿಟ್ಟು ಕಳಿಸ್ರಿ ಅಶ್ವತ್ಥಾಮನ, ಕ್ಷಮೆ ಕೊಟ್ಟಿನಿ ನಾ, ಬಿಟ್ಟು ಕಳಿಸ್ರಿ ಅಂತ. ಶಾಕ್ ಆಗ್ತಾರೆ ಎಲ್ಲರೂ ಪಾಂಡವರು, ಹೆಂಗ ಸಾಧ್ಯ, ಯಾಕೆ ಹಿಂಗ ಅನ್ನಕತ್ತಿ ಅಂತ. ಅಲ್ಲ ಭೀಮ, ನೀನ್ ಅಂದೆಲ್ಲ 5 ಮಕ್ಕಳು ಏನು ಪಾಪ ಮಾಡಿದ್ವು, ಏನು ತಪ್ಪು ಮಾಡಿದ್ವು, ರಕ್ತ ಹರಿದು ಸತ್ತಾವಂತ ನೀನ್ ಅಂದೆಲ್ಲ, ಮತ್ತ 18 ಅಕ್ಷೋಹಿಣಿ ಸೈನ್ಯ ಬರೇ ನಾ ದುರ್ಯೋಧನನ್ನ ನೋಡಿ ನಕ್ಕಿದ್ದಕ್ಕೆ ಸತ್ರಲ್ಲ, ಅವ್ರೇನು ಪಾಪ ಮಾಡಿದ್ರು ಅಂತ ದ್ರೌಪದಿ ಕೇಳ್ತಾಳೆ. ಎಷ್ಟು ಅದ್ಭುತವಾದ ಮಾತು. 18 ಅಕ್ಷೋಹಿಣಿ ಸೈನ್ಯ ಅವ್ರೇನು ಪಾಪ ಮಾಡಿದ್ರು, ಬರೇ ಅವ್ರು ಸತ್ತಿದ್ದ ಅದಕ್ಕೆ ಒಂದು ನಗು, ದುರ್ಯೋಧನ ಬಿದ್ದ, ನಾ ಮೇಲಿಂದ ನಕ್ಯ, ಮಹಾಭಾರತನೇ ನಡೆದೋಯ್ತು. ಒಂದು ನಗು ನನ್ನ ಅಹಂಕಾರಿಯನ್ನಾಗಿ ಮಾಡ್ತು, ನನ್ನ ಅಹಂಕಾರದ ನಗು ದುರ್ಯೋಧನನಿಗೆ ನೋವು ಕೊಡ್ತು, ದುರ್ಯೋಧನನ ಅಹಂಕಾರ ಮಹಾಭಾರತವನ್ನ ನಡೆಸ್ತು. ಅಹಂಕಾರಿಯಾಗಿ ಬದುಕುದು ಬೇಡ, ಕ್ಷಮೆ ಮಾಡೋನು ಅಂದ್ಲು ದ್ರೌಪದಿ. ಎಷ್ಟು ಅದ್ಭುತ ಅಲ್ಲೇನ್ ದ್ರೌಪದಿ ನಮ್ಗೆ ಹೇಳ್ಕೊಡುವ ಪಾಠ.
ಕ್ಷಮೆ ಮಾಡುವ ಗುಣ ನಮ್ಮೊಳಗ ಬರಬೇಕಾಗ್ತದೆ. ಎಷ್ಟು ಕ್ಷಮ ಮಾಡ್ತೀವಿ, ಎಷ್ಟು ಮನಸ್ಸೊಳಗ ನಿಷ್ಕಲ್ಮಶವಾದ ಆತ್ಮ ನಮ್ಮದಾಗ್ತದ, ಆವಾಗ ನಾವು ದೇವನ ಮಕ್ಕಳಾಗಲಿಕ್ಕೆ ಸಾಧ್ಯ ಇದೆ. ಇದೇ ಎರಡನೇ ಶ್ಲೋಕದ ವಿವರಣೆ. ನೀವೆಲ್ಲ ತೆಂಗಿನಕಾಯಿ ನಮಗ್ ಗೊತ್ತೈತಿ, ನೋಡ್ತೀವಿ, ತೆಂಗಿನ ಗಿಡ ನೋಡ್ತೀವಿ, ತೆಂಗಿನಕಾಯಿ ನೋಡ್ತೀವಿ. ಅದ್ ನೋಡ್ರಿ, ಯಾರೋ ನೀರ್ ಹಾಕಿರ್ತಾರ ಅದಕ್ಕೆ, ಇನ್ ಯಾರೋ ಬೆಳೆಸಿರ್ತಾರ, ಅದನ್ನ ಯಾರೋ ಬಂದು ಕಡದು ತಿಂದು ಹೊಕ್ಕ. ತೆಂಗಿನಕಾಯಿ ಯಾವತ್ತೂ ದುಃಖ ಪಟ್ಟಿಲ್ಲ. ನನಗೆ ಯಾರೋ ನೀರ್ ಹಾಕಿದ್ರು, ನನಗೆ ಯಾರೋ ಬೆಳೆಸಿದ್ರು, ಇವ ಯಾರೋ ಅಪರಿಚಿತ ವ್ಯಕ್ತಿ ಬಂದು ಕಡದು ಒಯ್ದು ರೊಕ್ಕ ಮಾಡ್ಕೊಳಕತ್ತಾನಂತ ಯಾವತ್ತೂ ತೆಂಗಿನಕಾಯಿ ದುಃಖ ಪಟ್ಟಿಲ್ಲ. ಯಾರು ಕಡ್ದಾರ, ಯಾರು ಕಲ್ಲು ಒಗದಾರ, ಅವ್ರಿಗೊಂದಿಷ್ಟು ಎರಡು ಎಳನೀರು ಕೊಡೋ ಕ್ಷಮೆ ಯಾಚನೆ ಧರ್ಮ ತೆಂಗಿನಕಾಯ್ದಾಗ್ತದಲ್ಲ, ಗಿಡದ್ದಾಗ್ತದಲ್ಲ, ಹಂಗ ನಾವು ಬದುಕ್ಬೇಕಾಗ್ತದೆ. ಒಬ್ಬ ಗಿಡದ ಮ್ಯಾಗ ಹತ್ತಿದ್ದ ಉಡಾಳ, ಗಿಡದ ಮ್ಯಾಗ ಹತ್ತಿ ಎರಡು ಹಣ್ಣು ತಗೋಬೇಕು ಅನ್ನುವಷ್ಟರಲ್ಲೇ ಕಾಲು ಜಾರಿ ಬಿದ್ದ, ಕಾಲು ಮುರಿತು ಅವನು. ಕಾಲು ಜಾರಿ ಬಿದ್ದ, ಕಾಲು ಮುರಿತು. ಅವನೇನ್ ಗೆಳೆಯ ಇದ್ದಲ್ಲ, ಊರು ತುಂಬಾ ಹೇಳ್ಕೊಂತ ಹೋದವ, ಮತ್ ಇರುದೇ ಅಲ್ಲ ಬಳಗ. ಒಂದ್ ಸ್ವಲ್ಪ ಸಣ್ಣ ವಿಷಯ ಆಯ್ತು ಅಂದ್ರ ಊರು ತುಂಬಾ ಹೇಳೋಕ್ ಒಂದು ಬಳಗ ಇರುದೇ, ಆ ಟೀಮ್ ಇರುದೇ. ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಅವ್ರ ಕೆಲಸಾನೇ ಅದು ಅಂತ ತಿಳ್ಕೊಳ್ಳೋದು. ತಿಪ್ಪೆಂದ ಮ್ಯಾಗ ಒಂದಿಷ್ಟು ತಿಪ್ಪಿ ಸ್ವಚ್ಛ ಮಾಡಾಕ ಒಂದಿಷ್ಟು ಪ್ರಾಣಿಗಳನ್ನ ದೇವರು ಸೃಷ್ಟಿ ಮಾಡ್ಯಾನ. ಹಂಗ ಜಗತ್ತಂದ ಮ್ಯಾಗ ಒಂದಿಷ್ಟು ಮಾತನಾಡುವ ಪ್ರಾಣಿಗಳನ್ನ ಸೃಷ್ಟಿ ಮಾಡ್ಯಾನ. ಅದ್ರ ಕೆಲಸ ಏನು ಅಂದ್ರೆ ತಿಪ್ಪ್ಯಾಗ ಕಸ ಹುಡುಕುದು ಅಂತ ಅನ್ಕೊಳ್ಳೋದು. ಅವ್ರ ಕೆಲಸನೇ ತಿಪ್ಪ್ಯಾಗ ಕಸ ಹುಡುಕುದು. ಯಾವ ತಿಪ್ಪ್ಯಾಗ ಕಸ ಹುಡುಕ್ತಾರಂದ್ರ ಎಂತ ಟೀಮ್ ಇರ್ಬೇಕು. ಕಸ ಅಂದ್ರನೇ ತಿಪ್ಪಿ, ಹೊಲಸಂದ್ರನೇ ಕಸ. ಆ ಕಸದೊಳಗನ ಮತ್ತ ಕಸ ಹುಡುಕೋರು ಸಮಾಜದಾಗ ಇರೋರೇನೆ. ಹಂಗವ ಗೆಳೆಯ ಏನ್ ಮಾಡ್ದ, ಏ ಇವ ಸಂಗ್ಯಾ ಮ್ಯಾಗ ಹತ್ತಾಕ್ ಹೋಗಿ ಬಿದ್ದ, ಕಾಲು ಮುರ್ಕೊಂಡ ಅಂತ ಜಗತ್ತಿಗೆ ಪ್ರಚಾರ ಮಾಡ್ದ. ಒಳ್ಳೇದ್ ಹೇಳಿಲ್ಲವ, ಅವ ಹಣ್ಣು ತರಾಕ ಹೋಗಿದ್ದ ಅಂತ ಹೇಳಿದ್ದಂದ್ರ ಚಲೋ ಇತ್ತು. ಒಳ್ಳೇದ್ ಹೇಳೇ ಇಲ್ಲ. ನಾವು ಹಂಗೆ ಯಾವತ್ತೂ ಒಳ್ಳೇದನ್ನ ಹೇಳೋದೇ ಇಲ್ಲ ನಾವು. ಒಬ್ಬ ಚಲೋ ಮನಿ ಕಟ್ಟಿರ್ತಾನ, ಮಸ್ತ್ POP ಹಾಕ್ಸಿರ್ತಾನ, ಮಸ್ತ್ TV ತಂದಿರ್ತಾನ, ಮಸ್ತ್ ಟೇಬಲ್ ಇಟ್ಟಿರ್ತಾನ. ಅವನ್ ನೋಡೀವಿ, ಎಲ್ಲಾ ಭಾರಿ ಮಾಡಿಯಪ್ಪ ಖರೆ ಇಷ್ಟ ಅಂದು ಬರ್ತೀವಿ ವಾಪಸ್. ಮಸ್ತ್ ಕಟ್ಟಿಯಪ್ಪ ಮನಿ ಖರೆ ಇಷ್ಟ ಅಂದ ವಾಪಸ್ ಬರ್ತೀವಿ ನಾವು. ಬಹಳ ಶಾಣೆ ನಾವು. ಯಾಕ ಖರೆ ಅಂದೀವಿ ಅಂದ್ರ ನಮ್ಮ ಮನಸ್ನ್ಯಾಗ ಸಮಾಧಾನ ಇಲ್ಲ, ಅವ ಮನಿ ಕಟ್ಟ್ಯಾನಂತ ಖುಷಿ ಇಲ್ಲ, ಬಟ್ಟಿ ಉರಿ ಅಗ್ನಿ. ನಮ್ಮ ಮನಸ್ಸೊಳಗ ಅವ ಹ್ಯಾಂಗ ಕಟ್ಟಿದ ಮನಿ, ನಾ ಯಾಕ ಕಟ್ಟಿಲ್ಲ ಮನಿ, ಹೋಗಿ ಹೇಳ ಬಂದೀವಿ, ಮಸ್ತ್ ಕಟ್ಟಿಯಪ್ಪ ಖರೆ ಬರ್ಲ್ಯಾ.
ಮುಗಿಸೇ ಬಿಟ್ಟವ. ಇದು ರಾತ್ರಿ ಬೆಳತನ ಬಂಗಾರ ಮಾಡಿದ್ರು ಸಂಬಂಧಿಕರು, ಅದು ಎಲ್ಲ ತಲ್ಯಾಗ. ಮಸ್ತ್ ಮಸ್ತ್ ಫೋಟೋ ಫ್ರೇಮ್ ಮಾಡಿಸಿದ್ರು, ಅದನ್ನೂ ಇಲ್ಲ ತಲ್ಯಾಗ. ತಲ್ಯಾಗ ಇದ್ದಿದ್ದೇನು ಖರೆ ಯಾಕಂದ್ರು, ಖರೆ ಯಾಕಂದ್ರು. ಅವ ಮೆಸೇಜ್ ಹಾಕಿದ್ದ ವಾಟ್ಸಪ್ನಾಗ, ಎಲ್ಲಾ ಭಾರಿ ಕಟ್ಟಿರಿ ದೊಡ್ಡವ್ರಿ ಮನೆ, ಖರೆ ಕಿಟಕಿ ಈ ಕಡೆ ಆಗ್ಬೇಕಿತ್ತು ಅಂದವ. ಆ ಕಡಿರು ಕಿಟಕಿ ಈ ಕಡೆ ಹಾಕಿದ್ರಿ ಅಂದ್ರ ನಿಮ್ಮ ಮನೆ ಮುಂದ ಬರೇ ಲಕ್ಷ್ಮಿ ನಿಮ್ಮ ಮನೆ. ಅವ ಅಂದಿದ್ದ ಅದಕ್ಕ ಇವನಂಗ ಮನಿ ಕಟ್ಟಕ್ ಆಗಿಲ್ಲ ಅಂತ ಅವ ಅಂದಾನ. ಪಾಪ ಇದು ನನ್ನ ಒಳ್ಳೇದಕ್ಕೆ ಹೇಳ್ಯಾರ ಬಾ ಅಂತ ಕಿಟಕಿ ಬದಲು ಮಾಡೇ ಬಿಟ್ಟಿವ. ಕಿಟಕಿ ಅಷ್ಟೇ ನೋಡಿದ ವ್ಯಕ್ತಿಗೆ ಕಿಟಕಿ ಮಗ್ಲು ದೊಡ್ಡ ಮನಿ ಅಷ್ಟು ಅದ್ಭುತವಾಗಿತ್ತಲ್ಲ, ಅದು ಕಾಣಲೇ ಇಲ್ಲ. ಒಳ್ಳೇದು ಯಾವತ್ತೂ ಕಾಣಲೇ ಇಲ್ಲ. ಇಲ್ಲಿಂದ ಬ್ಯಾರೆ ಊರಿಗೆ ನಾವೆಲ್ಲ ಹೋಗ್ತಿರ್ತೀವಿ. ಬ್ಯಾರೆ ಊರಿಗೆ ಹೋಗ್ಬೇಕಾದ್ರ ಒಂದು ಲೈನ್ ಒಳಗ ಚಲೋ ಹೂ ಇರ್ತಾವ, ಗಾರ್ಡನ್ ಇರ್ತೈತಿ, ಕಬ್ಬ್ ಇರ್ತದ, ತೆನಿ ಇರ್ತದ, ಅಕ್ಕಿ ಇರ್ತದ, ಅದನ್ನು ನೋಡ್ತೀವಿ. ಮತ್ತೊಂದು ಕಡೆ ಬರೇ ತಿಪ್ಪಿ ಇರ್ತದ, ಹೊಲಸಿರ್ತದ, ಎಲ್ಲ ಇರ್ತದ. ಆ ಕಡೆ ನೋಡಿ ಸ್ವಚ್ಛ ಹೂಗಳನ್ನ ನೋಡಿದ ಕಣ್ಣುಗಳು, ತೆನೆಯನ್ನ ನೋಡಿದ ಕಣ್ಣುಗಳು, ಕಬ್ಬಿನ ತೋಟ ಅದ್ಭುತವಾದ ನೋಡಿದ ಕಣ್ಣುಗಳು ಬ್ಯಾರೆ ಕಡೆ ಊರಿಗೆ ಹೋದಾಗ ಏನ್ ಅನ್ಬೇಕು, ಎಷ್ಟು ಅದ್ಭುತ ಇತ್ತು ಗಾರ್ಡನ್ ಅಂದ್ವಿ ಅಂದ್ರೆ ನಿಂದು ಒಳ್ಳೆ ಮನಸ್ಸು. ಅದನ್ನು ಬಿಟ್ಟು ಯಾವ ಊರು ನಿಂದು ಬರೀ ತಿಪ್ಪಿ ಅಂದ್ವಿ ಅಂದ್ರೆ ಕೆಟ್ಟ ಮನಸ್ಸು. ಯಾಕೆ ಒಳ್ಳೇದ್ ಹೇಳಕ್ ಆಗೋದಿಲ್ಲ? ಯಾಕೆ ಒಳ್ಳೇದು ಪ್ರಚಾರ ಮಾಡಕ್ ನಮ್ ಕಡೆ ಆಗೋದಿಲ್ಲ? ಯಾಕೆ ಆಗೋದಿಲ್ಲ? ಒಳ್ಳೇದು ಪ್ರಚಾರ ಮಾಡ್ಲಿ ಅಂತಂದಲೇ ಅಂದೇನ ತಮಸಾಮೃತ. ಎಷ್ಟು ಅದ್ಭುತ ಶ್ಲೋಕ. ಒಳ್ಳೇದು ಪ್ರಚಾರ ಮಾಡ್ಲಿ ಅಂತಂದನೆ ಉಪನಿಷತ್ತು ನಮಗ ಕೊಟ್ಟಿದ್ದು.